ಬೀದರ್ ಜಿಲ್ಲೆ ಹಳಿಕೇಡ್ ಕೆ ಗ್ರಾಮದ ನಿವಾಸಿ ಶ್ರೀ ರಂಗಣ್ಣ ಕಳೆದ ಐದು ವರ್ಷಗಳಿಂದ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದರು. ಮೂಢನಂಬಿಕೆಯಿಂದ ಚಿಕಿತ್ಸೆ ತಪ್ಪಿದ ಇವರು ಆರ್ಥಿಕ ಸಂಕಷ್ಟದಲ್ಲಿದ್ದರು. ನಮ್ಮ ಆರ್ಬಿಟ್ ಸಂಸ್ಥೆ ಕಾರ್ಯಕರ್ತರು ಅವರನ್ನು ಪತ್ತೆ ಹಚ್ಚಿ ಉಚಿತ ಚಿಕಿತ್ಸೆ ಒದಗಿಸಿದರು. ಇಂದು ರಂಗಣ್ಣನವರು ಎಪ್ಪತ್ತು ಪ್ರತಿಶತ ಗುಣಮುಖರಾಗಿದ್ದಾರೆ. ಇವರಿಗೆ ಸಂಸ್ಥೆಯು ಸ್ವಯಂ ಉದ್ಯೋಗಕ್ಕಾಗಿ ಎರಡು ಕುರಿಗಳನ್ನು ನೀಡಿದ್ದು, ಅವರ ಹೊಸ ಬದುಕಿನತ್ತ ಹೆಜ್ಜೆ ಇಡುತ್ತಿದ್ದಾರೆ. U D I D card ಹಾಗೂ ಮಾಸಿಕ ಪಿಂಚಣಿಯ ವ್ಯವಸ್ಥೆ ಕೂಡ ಮಾಡಿಸಿಕೊಡಲಾಗಿದೆ. ಇದು ಕೇವಲ ಸೇವೆಯಲ್ಲ, ಇದು ಒಬ್ಬ ವ್ಯಕ್ತಿಯ ಬದುಕಿಗೆ ಬದಲಾಗಿದ ಹೊಸ ದಿಕ್ಕು ಎಂದು ಆರ್ಬಿಟ್ ಸಂಸ್ಥೆಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಆರಾಮ್ ಇದ್ದಿದ್ದಿಲ್ಲ. ಆರಾಮ್ ಇಲ್ದಕ್ಕೆ ಮೇಡಮವ್ರು ಬಂದಿರು. ಆಯ್ತು, ಗೋ ಸರ್ಕಾರ ದವಾಖಾನಿಗೆ ಒಯ್ ಅಂದರು. ಎಲ್ಲಿ
ಪೈಲೆ ಎಲ್ಲರೂ ತೋರಿಸಿರೇನು?
ತೋರ್ಸಿದೇವ್ರಿ ಮನ್ಯಾಗ ಗುಲ್ಬರ್ಗ ದವಾಖಾನೆ ತೋರ್ಸಿದೇವಿ, ಎಲ್ಲ ಇಲ್ಲಿ ಪ ಹಳ್ಳಿ ಪಳ್ಳಿ ಎಲ್ಲ ದವಾಖಾನೆ ತೋರ್ಸಿದೇವಿ. ಆರಾಮ ಆಗಲ್ಲ ಹೋದ್ರು ಲಾಸ್ಟಿಗೆ ಹಿಂಗೆ ಇಲ್ಲಿ ಇಂಥ ಜಾಗಲ್ಲಿ ಬೀದರ್ಲಿಂದ ಡಾಕ್ಟ್ರ್ ಹೊಂಟಾರ. ಆಯ್ತು, ಇಲ್ಲಿ ಸರ್ಕಾರ ದವಾಖಾನಿಗೆ ಹೊಂಟ್ರ, ಬುಧವಾರ ದಿನಾನೇ ಒಯ್ಯಿರಿ ದವಾಖಾನಿಗೆ ಅಂತ ಹೇಳಿದ್ರು. ಹೇಳಿದ ಮ್ಯಾಕ ಒಯ್ದೇವಿ. ಒಯ್ದಿದ ಮ್ಯಾಗ ಗೋಲಿ ಅದು ಕೊಡ್ಲತ್ತಾರ. ಆರ್ಬಿಟ್ ಸೊಸೈಲಿಂದ ಗೋಲಿ ಭೀ ಕೊಡ್ಲತ್ತಾರ. ಆಯ್ತು, ಈಗ ಜರ ಸ್ವಲ್ಪ ಆರಾಮಾಗ್ಯದ. ಆರಾಮಾಗಿದ್ಮ್ಯಾಗ ಮೇಡಮವರು ಸಂಘ ಮಾಡಂದಿರು, ಸಂಘ ಭೀ ಮಾಡ್ದೇವಿ. ಅವೆಲ್ಲ ಅದು ಕಾರ್ಡ್ ಮಾಡ್ಕೊಂಡ್ರು, ಕಾರ್ಡ್ ಮಾಡ್ಕೊಂಡೆ ಎಲ್ಲ ಮಾಡ್ಕೊಂಡೆ. ತಿಂಗಳು ರೊಕ್ಕ ಭೀ ಹೊಂಟಾವ ಈಗ ದೋನ್ ಹಜಾರು. ಈಗ ಸ್ವಲ್ಪ ಆರಾಮ್ ಭೀ ಆಗ್ಯದ. ಆರಾಮಾಗಿದ್ಮ್ಯಾಗ ಮತ್ತು ಹಾರ್ಮಿಟ್ ಸಂಸ್ಥೆಲಿಂದ ಎರಡು ಕುರಿ ಭೀ ಕೊಟ್ರ. ಈ ಕುರಿಗಳಿಗೆ ಭೀ ಸರಿಯಾಗಿ ನೋಡ್ಕೊಳತನ. ಅವು ಕುರಿ ಮ್ಯಾ ಹುಲ್ ಹಾಕ್ಲತ್ತನ, ನೀರು ಕುಡ್ಸ್ಲತ್ತನ, ಹಂಗೆ ಓಡಾಡಿ ಜರ ದಂಧೆ ಮಾಡತ್ತನ. ಗೋಲಿ ದಿನ ಗೋಲಿ ಭೀ ನುಂಗಿಸ್ತೇವಿ. ನುಂಗ್ಸಿದ್ಮ್ಯಾಗ ಈಗೆಲ್ಲ ನುಂಗ್ಲತ್ತನ. ಈಗ ಪೈಲೆ ವಾಲ್ ಅಂತಿನ ಗೋಲಿ, ಈಗ ನುಂಗ್ಲತ್ತನ ಗೋಲಿ ಭೀ. ಈಗ ಆರಾಮ್ ಕಾಣಿಸ್ಲತ್ತದ ನಮಗೆ ಭೀ. ಹಾರ್ಮಿಟ್ ಸಂಸ್ಥೆದ ಧನ್ಯವಾದಗಳು.